ಪುನರ್ವಸು ಮಳೆಯಿಂದ ಉಡುಪಿ ಜಿಲ್ಲೆಯಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ತಗ್ಗು ಪ್ರದೇಶಗಳು ಜಲಾವೃತ ಆಗಿದೆ. ಉಡುಪಿಯಲ್ಲಿ ನೂರ ಹದಿನೆಂಟು ಮಿಲಿಮೀಟರ್ ಮಳೆ ಸುರಿದಿದ್ದು ನೂರಕ್ಕೂ ಅಧಿಕ ಮನೆ ಜಲಾವೃತವಾಗಿದ್ದು ಅರವತ್ತಕ್ಕೂ ಅಧಿಕ ಮಂದಿಯನ್ನ ರಕ್ಷಣೆ ಮಾಡಲಾಗಿದೆ. ರೆಡ್ ಅಲರ್ಟ್ ಹಿನ್ನೆಲೆಯಲ್ಲಿ ಇಂದು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಆದೇಶ ಹೊರಡಿಸಿದ್ದಾರೆ. ಗುಂಡಿಬೈಲು, ಬೈಲಕೆರೆ, ಕಲ್ಸಂಕ, ಕೃಷ್ಣಮಠ ಪಾರ್ಕಿಂಗ್ ಪರಿಸರದಲ್ಲಿ ಸಂಪೂರ್ಣ ಜಲಾವೃತವಾಗಿದ್ದು ಉಡುಪಿ ಅಗ್ನಿಶಾಮಕ ದಳದವರು ರಕ್ಷಣೆ ಮಾಡಿದ ಜನರನ್ನ ಉಡುಪಿ ಕೃಷ್ಣಮಠ ಪಾರ್ಕಿಂಗ್ ಪರಿಸರದಲ್ಲಿರುವ ಹೋಟೆಲ್ ಮಧುರದಲ್ಲಿ ವಾಸ್ತವ್ಯಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಸಮಾಜ ಸೇವಕ ಕೃಷ್ಣಮೂರ್ತಿ ಆಚಾರ್ಯ ದಂಪತಿ ತಮ್ಮ ಹೋಟೆಲ್ನಲ್ಲಿ ಊಟ, ತಿಂಡಿ, ಚಹಾ ವ್ಯವಸ್ಥೆ ಮಾಡಿದ್ದಾರೆ. ಕೃಷ್ಣಮೂರ್ತಿ ಆಚಾರ್ಯ ಸಾಮಾಜಿಕ ಕಾರ್ಯಕರ್ತರಾಗಿ ಅನೇಕ ಸಮಾಜಮುಖಿ ಕಾರ್ಯಗಳನ್ನ ಮಾಡಿದ್ದಾರೆ. ನೆರೆ ಸಂದರ್ಭದಲ್ಲಿ ಜಿಲ್ಲಾಡಳಿತ ಪುನರ್ವಸತಿ ಕೇಂದ್ರಗಳನ್ನು ತೆರೆದು ಸಂತ್ರಸ್ತರಿಗೆ ಆಶ್ರಯ ಕಲ್ಪಿಸುತ್ತಿದೆ. ಆದರೆ ಕೃಷ್ಣಮೂರ್ತಿ ದಂಪತಿ ತಮ್ಮ ಹೋಟೆಲ್ನಲ್ಲಿ ನೆರೆ ಪೀಡಿತ ಕುಟುಂಬಗಳಿಗೆ ಕೊಠಡಿ ಮೀಸಲಿಟ್ಟಿದ್ದಾರೆ. ಇವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಯ ಮಾತು ಕೇಳಿ ಬರ್ತಾ ಇದೆ. ಓಕೆ, ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು, ಉಡುಪಿಯಲ್ಲಿ ಪುನರ್ವಸು ಮಳೆಯ ಆರ್ಭಟ ಜೋರಾಗಿಯೇ ಇತ್ತು. ಇದರಿಂದಾಗಿ ಹಲವು ತಗ್ಗು ಪ್ರದೇಶಗಳು ಮುಳುಗಡೆಯಾಗಿತ್ತು. ಜನರಿಗೆ ಬಹಳಷ್ಟು ಕಷ್ಟವಾಗಿತ್ತು. ಇದರಿಂದಾಗಿ ಗುಂಡಿಬೈಲು, ಬೈಲಕೆರೆ, ಕಲ್ಸಂಕ, ಕೃಷ್ಣಮಠದ ಪಾರ್ಕಿಂಗ್ ಪರಿಸರದಲ್ಲಿ ನೆರೆ ಹಾವಳಿ ಜೋರಾಗಿತ್ತು. ಇದರಿಂದಾಗಿ ಜನರು ಬಹಳ ಕಷ್ಟಪಟ್ಟಿದ್ರು. ಅಗ್ನಿಶಾಮಕ ದಳದವರು ಜನರನ್ನ ರಕ್ಷಣೆ ಮಾಡುವಂತ ಕಾರ್ಯವನ್ನ ನಿನ್ನೆ ಮಾಡಿದ್ರು. ಹಲವು ಮನೆಗಳು ಜಲಾವೃತಗೊಂಡಿರುವುದನ್ನ ನೀವು ಕಾಣಬಹುದು. ಈ ನಡುವೆ ಇವರಿಗೆಲ್ಲ ಪುನರ್ವಸತಿ ಕೇಂದ್ರಗಳನ್ನ ಜಿಲ್ಲಾಡಳಿತ ಮಾಡುತ್ತೆ. ಆದ್ರೆ ಇಲ್ಲಿ ಗಮನಿಸಬಹುದು, ಈ ಸುದ್ದಿಯಲ್ಲಿ ನೀವು ಗಮನಿಸಬಹುದು, ಸಮಾಜ ಸೇವಕರಾಗಿರುವಂತಹ ಕೃಷ್ಣಮೂರ್ತಿ ಆಚಾರ್ಯ ದಂಪತಿ ಆ ತಮ್ಮ ಹೋಟೆಲ್ನಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಊಟ, ತಿಂಡಿ, ಚಹಾವನ್ನ ವ್ಯವಸ್ಥೆ ಮಾಡಿದ್ದಾರೆ. ಆ ಅವರಿಗೆಲ್ಲ ಆ ಅವರ ಕಷ್ಟಕ್ಕೆ ನೆರವಾಗಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ನಿನ್ನೆ ಏನು ಭಾರಿ ಮಳೆಯಾಗಿತ್ತು, ಆದ್ರೆ ಜಿಲ್ಲೆಯಲ್ಲಿ ರಜೆಯನ್ನ ಕೊಟ್ಟಿರಲಿಲ್ಲ. ಬೈಂದೂರು ತಾಲೂಕಿನ ಕೆಲವು ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೊಟ್ಟಿತ್ತು. ಆದ್ರೆ ನಿನ್ನೆ ಮುನ್ನೆಚ್ಚರಿಕಾ ಕ್ರಮವಾಗಿ ಇವತ್ತೇನು ರೆಡ್ ಅಲರ್ಟ್ ಘೋಷಣೆ ಮಾಡಿತ್ತು ಹವಾಮಾನ ಇಲಾಖೆ. ಈ ಹಿನ್ನೆಲೆಯಲ್ಲಿ ಆ ನಿನ್ನೆ ವಿದ್ಯಾಕುಮಾರಿ ಅವರು ಇಂದು ಶಾಲಾ ಕಾಲೇಜುಗಳಿಗೆ, ಶಾಲೆ ಪದವಿ ಪೂರ್ವ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಿ ಘೋಷಿಸಿದ್ರು. ಇಂದು ಶಾಲಾ ಕಾಲೇಜು, ಅಂಗನವಾಡಿ ಕೇಂದ್ರಗಳಿಗೆ ರಜೆಯನ್ನ ಘೋಷಿಸಿದ್ದಾರೆ. ಹಾಗಾಗಿ ಇವತ್ತು ಶಾಲಾ ಕಾಲೇಜುಗಳು ಬಂದಿವೆ. ಯಾಕಂತ ಹೇಳಿದ್ರೆ ನಿನ್ನೆ ಬಹಳಷ್ಟು ಮಕ್ಕಳು ಕಷ್ಟಪಟ್ಟಿದ್ರು ಶಾಲೆಗೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ನಿನ್ನೆ ರಜೆ ಕೊಟ್ಟಿರ್ಲಿಲ್ಲ ಉಡುಪಿ ತಾಲೂಕಿನಲ್ಲಿ, ಬಹಳ ಕಷ್ಟಪಟ್ಟಿದ್ರು. ಆ ಶಾಲೆಗೆ ಹೋಗೋದಕ್ಕೆ. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನಿನ್ನೆನೇ ಇವತ್ತು ರಜೆ ಅನ್ನುವಂಥದ್ದನ್ನ ಡಿ ಸಿ ವಿದ್ಯಾಕುಮಾರಿ ಅವರು, ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಅವರು ರಜೆಯನ್ನ ಘೋಷಿಸಿದರು. ಈ ನಡುವೆ ಸಂಕಷ್ಟಕ್ಕೊಳಗಾದವರು ಬಹಳಷ್ಟು ಮಂದಿ ಇದ್ದಾರೆ. ಆ ಮನೆಯ ಸುತ್ತ ನೀರು ನಿಂತಿರುವಂಥದ್ದು, ಹೊರಗೆ ಹೋಗೋಕೆ ಆಗೋದಿಲ್ಲ, ಬಹಳಷ್ಟು ಕಷ್ಟ ಆಗ್ತಿತ್ತು. ಆ ಇಂಥವರಿಗೆ ಪುನರ್ವಸತಿ ಕೇಂದ್ರಗಳನ್ನ ಜಿಲ್ಲಾಡಳಿತ ಮಾಡುವಂಥದ್ದು ಸಹಜ. ಆ ದೃಶ್ಯಗಳಲ್ಲಿ ನೀವು ನೋಡ್ತಿರುವಂಥದ್ದು ನೋಡ್ತಿರುವಂಥದ್ದೇ ಕೃಷ್ಣಮೂರ್ತಿ ದಂಪತಿ ಅವರು ನೆರೆ ಪೀಡಿತರಿಗೆ ಆ ಪುನರ್ವಸತಿ ಕೇಂದ್ರ ಪುನಃ ಬದಲಾಗಿ ತಮ್ಮ ಹೋಟೆಲ್ನಲ್ಲಿ ಅವರಿಗೆ ಆಶ್ರಯವನ್ನ ನೀಡಿರುವಂಥದ್ದು.
ನಮಗೆ ಅದೇ ನಿನ್ ಇವತ್ತು ಬೆಳಿಗ್ಗೆಯಿಂದ ನೆರೆ ಬಂದಿದೆ. ಈಗ ಎರಡು ಮೂರು ಮಳೆಗೆ ಮಳೆ ಬರುವಾಗಲೇ ನೀರು ತುಂಬಿಕೊಂಡು ಬಿಡ್ತದೆ ಇಲ್ಲಿ. ಮತ್ತು ಫಸ್ಟ್ ಆಫ್ ಆಲ್ ನಮಗೆ ಇಲ್ಲಿ ನೀರು ಹೋಗಲಿಕ್ಕೆ ಜಾಗ ಇಲ್ಲ, ಎಲ್ಲ ಕಡೆ ಬ್ಲಾಕ್ ಆಗಿದೆ. ಮತ್ತು ಆಲ್ರೆಡಿ ನಾವು ಇದರ ಬಗ್ಗೆ ನಮ್ಮ ನಗರಸಭಾ ಸದಸ್ಯರ ಹತ್ರ ಮಾತಾಡಿದ್ದೇವೆ. ಮತ್ತು ಬ್ಯಾಕ್ ಸೈಡಲ್ಲಿ ಒಂದು ತೋಡುಂಟು ನಮ್ಮದಲ್ಲಿ, ಅದನ್ನು ಸರಿ ಮಾಡಿ ಕೊಡಲಿಲ್ಲ, ಎಲ್ಲ ಜರಿದು ಬಿದ್ದಿದೆ ಅದು. ಪ್ರತಿ ಸಲ ಬಂದು ನೋಡ್ತಾರೆ ಹೋಗ್ತಾರೆ ಅಷ್ಟೇ, ಬಿಟ್ಟರೆ ಅದಕ್ಕಿನ್ನೂ ನಮಗೆ ಪರಿಹಾರ ಕೊಡಲಿಲ್ಲ. ನಮಗೆ ಪ್ರತಿ ಸಲ ನೆರೆ ಬಂದಾಗ ನಮ್ಮ ಮೇಡಮ್ ಅಮೃತ ಕೃಷ್ಣಮೂರ್ತಿ ಹಾಗೆ ಕೃಷ್ಣಮೂರ್ತಿ ಆಚಾರ್ಯ ಅವರು ಇಲ್ಲಿ ನಮಗೆ ಆಶ್ರಯ ಕೊಡ್ತಾರೆ. ಮತ್ತು ನೆರೆಗೆ ಅಂತ ಪರಿಹಾರ ನಮಗೆ ಇಷ್ಟರವರೆಗೆ ಸಿಗಲಿಲ್ಲ ಸರ್. ನೆರೆ ಬರ್ತಾ ಇತ್ತು, ಬಟ್ ಈಗ ಸುಮಾರು ಒಂದು ಹತ್ತು ವರ್ಷದಿಂದ ನಮಗೆ ಇದು ತುಂಬ ಕಠಿಣ ಆಗಿದೆ ಇಲ್ಲಿ ಸಮಸ್ಯೆ. ಇದಕ್ಕಿಂತ ಮೊದಲು ನೆರೆ ಬರುವಾಗ ನಾವು ಮನೆಯಲ್ಲೇ ಇರ್ತಿದ್ದೆವು, ನೀರು ಹೋಗ್ತಾ ಇತ್ತು ಸರಾಗವಾಗಿ ಇಲ್ಲಿ. ಈಗ ಮಾತ್ರ ನಮಗೆ ಸಮಸ್ಯೆ ಆಗಿದೆ.
ಉಡುಪಿ ಜಿಲ್ಲೆಯಾದ್ಯಂತ ಮಳೆ ಮಳೆಯಿಂದಾಗಿ ತುಂಬ ಹಾನಿಯಾಗಿದ್ದು, ಕೃಷ್ಣಮಠದ ಬೈಲಕೆರೆ ಪ್ರದೇಶ ಈ ಬಾರಿ ಕೂಡ ಇದು ಎರಡನೇ ಬಾರಿ ಬೈಲಕೆರೆ ಪ್ರದೇಶ ಮುಳುಗಡೆಯಾಗಿದ್ದು, ಅನೇಕ ಮಂದಿಯನ್ನು ಇಲ್ಲಿ ನಾವು ಬಂದು ವಸತಿಯನ್ನು ಅವರಿಗೆ ಒದಗಿಸಿದ್ದೇವೆ ಇವತ್ತಿನ ದಿವಸ. ಯಾಕಂತ ಹೇಳಿದರೆ ಇಲ್ಲಿ ಅನೇಕ ರೀತಿಯಲ್ಲೂ ನಿರಂತರವಾಗಿ ಒಂದು ಏಳೆಂಟು ಎಂಟು ಒಂಬತ್ತು ಹತ್ತು ವರ್ಷಗಳಿಂದ ಈ ಸಮಸ್ಯೆ ಹೆಚ್ಚು ಹೆಚ್ಚು ಉಲ್ಬಣ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅಂತೂ ಈ ಇಂದ್ರಾಣಿ ನದಿ, ಈ ಪಕ್ಕದಲ್ಲೇ ಇಂದ್ರಾಣಿ ನದಿ ಹರಿತಾ ಇದೆ. ಆ ನದಿ ಮುಖ್ಯ, ಈ ನೆರೆ ಬರಲಿಕ್ಕೆ ಮುಖ್ಯ ಕಾರಣ ಇಂದ್ರಾಣಿ ನದಿಯನ್ನು ಆ ಕಾಂಕ್ರೀಟ್ ವಾಲನ್ನು ಚಿಕ್ಕದಾಗಿ ಮಾಡುವಂತ ಮಾಡಿದ್ದು. ಈ ಹಿಂದೆ ಒಂದು ನಾಲ್ಕು ವರ್ಷಗಳ ಹಿಂದೆ ಕಾಂಕ್ರೀಟ್ ವಾಲ್ ಮಾಡುವಾಗ ಆ ವಾಲನ್ನು ಹತ್ತು ಫೀಟ್ನಷ್ಟು ಚರಂಡಿಯನ್ನು ಚಿಕ್ಕದು ಮಾಡಿದ್ರಿಂದ ಈ ಕೃತಕ ನೆರೆ ಅಂತೇಳಿ ಹೇಳ್ಬೋದು. ಈಗ ಪರಿಸರಕ್ಕೆ ಎಲ್ರಿಗೂ ಹಾನಿಯಾಗಿದೆ. ಇದರಿಂದಾಗಿ ತುಂಬ ಜನರಿಗೆ ತೊಂದರೆ ಆಗ್ತಾ ಇದೆ. ಇದನ್ನು ಜಿಲ್ಲಾಡಳಿತ ಈ ಸಮಸ್ಯೆಯನ್ನು ಸರಿದೂಗಿಸಬೇಕಾದ್ರೆ ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡಬೇಕು. ಹಾಗೂ ನಿರಂತರವಾಗಿ ಈ ಸಮಸ್ಯೆ ಉಲ್ಬಣಗೊಳ್ಳದಂತೆ ನೋಡಿಕೊಳ್ಬೇಕು. ಸುಮಾರು ಹತ್ತು ವರ್ಷಗಳಿಂದ ಈ ನಿರಂತರವಾಗಿ ನಾವು ಈ ಈ ಉದ್ಯಮ ಇಲ್ಲಿ ಯಾವಾಗದಿಂದ ಶುರು ಮಾಡಿದ್ದೇವೆ, ನಿರಂತರವಾಗಿ ಒಂದು ಹತ್ತು ವರ್ಷದಿಂದ ಆಶ್ರಯವನ್ನು ನೀಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ರಾತ್ರಿ ಕೆಲವು ಸರ್ತಿ ಈಗ ಈಗಾಗಲೇ ಫೈರ್ ಸ್ಟೇಷನ್ ಆಫೀಸ್ನ ಆಫೀಸರ್ಸ್ನವರೆಲ್ಲ ಬಂದು ಹೋದರು. ಮೊನ್ನೆ ಸಮೇತ ಬೆಳಿಗ್ಗೆ ನಾಲ್ಕು ಗಂಟೆಗೆ ಜಾವಕ್ಕೆ ಯಾರು ಇರಲಿಲ್ಲ, ನೀವು ಕೊಟ್ಟಿದ್ದೀರಾ ಒಳ್ಳೆಯ ಕೆಲಸ ಅಂತೇಳಿ. ಯಾವ ಮನುಷ್ಯ ಯಾವಾಗಲೂ ಹುಟ್ಟಿದ ನಂತರ ಅವನು ಇರುವಾಗ ಏನಾದರೂ ಒಳ್ಳೆಯ ಕೆಲಸ ಮಾಡಬೇಕು ಅಂತ ನಮಗೊಂದು ಆಸೆ. ಆ ಆಸೆಯನ್ನು ನಾವು ಈ ಮೂಲಕ ಮಾಡ್ತಾ ಇದ್ದೇವೆ.
ನಮಗೆ ಪ್ರತಿ ವರ್ಷ ಇದೇ ಪ್ರಾಬ್ಲಮ್, ಎಲ್ಲ ಕಡೆ ಬ್ಲಾಕ್ ಆಗಿ ನೀರು ಹೋಗಲಿಕ್ಕೆ ಜಾಗ ಇಲ್ಲ. ನಾವು ಸುಮಾರು ವರ್ಷದಿಂದ ಈ ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ. ಯಾರ ಹತ್ರ ಎಷ್ಟು ಹೇಳಿದರೂ ನಮ್ಗೆ ಇದಕ್ಕೆ ಪರಿಹಾರ ಕಾಣ್ತಾ ಇಲ್ಲ. ಆದರೆ ನಮಗೆ ಈ ನೆರೆ ಬಂದ ಕೂಡಲೇ ನಮಗೆ ನೆನಪಾಗೋದು ಈ ಮಧುರಾ ಛತ್ರದ ಕೃಷ್ಣಮೂರ್ತಿ ಮತ್ತು ಕೃಷ್ಣಮೂರ್ತಿ ಸರ್ ಮತ್ತು ಅಮೃತ ಮೇಡಮ್. ನಮಗೆ ಎಷ್ಟೇ ಕಷ್ಟ ಬಂದರೂ ನಮ್ಮನ್ನು ಇಲ್ಲಿ ಸ್ವಾಗತಿಸಿ ನಮಗೆ ಯಾವುದೇ ರೀತಿಯ ಅನುಕೂಲ ಬೇಕು ಪ್ರತಿಯೊಂದನ್ನು ಮಾಡಿಕೊಡುವ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದವನ್ನು ಹೇಳಬೇಕಂತ ಹೇಳಿ ಬಯಸ್ತೇನೆ. ಮತ್ತು ನಮ್ಮ ಈ ಸಮಸ್ಯೆಗೆ ಒಂದು ಏನಾದರೂ ಶಾಶ್ವತ ಪರಿಹಾರವನ್ನು ಕಲ್ಪಿಸಬೇಕಾಗಿಯೂ ಕೇಳಿಕೊಳ್ತೇನೆ. ನಮಗೆ ಏನು ಹೇಳಿದರೂ ಈ ಸಂದರ್ಭದಲ್ಲಿ ಅವರಿಗೆ ನಾನು ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದವನ್ನು ಈ ಸ್ಥಳೀಯ ನಿವಾಸಿಯವರಿಗೆ ಕರೆದು ಆದರಿಸಿದ್ದಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತೇನೆ.
ಇಲ್ಲಿ ಆಶ್ರಯದಲ್ಲಿ ಏನಂದರೆ ಊಟ ಪ್ರತಿಯೊಂದು ಅವರು ನಮ್ಮ ಮನೆಯವರ ಥರನೇ ನಮಗೆ ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ರೂಮ್ ಕೊಟ್ಟಿದ್ದಾರೆ, ಊಟ ತಿಂಡಿ ಎಲ್ಲ ಕೊಟ್ಟು ನಮಗೆ ಎಲ್ಲರನ್ನೂ ಒಳ್ಳೆ ಮನೆಯವರ ಥರನೇ ನೋಡ್ತಾ ಇದ್ದಾರೆ. ಆದರೆ ಕೃಷ್ಣ ಇಲ್ಲಿ ನಮ್ಮ ಕಲ್ಸಂಕ ರೋಡನ್ನು ಆದಷ್ಟು ಬೇಗ ಅದನ್ನು ಸರಿ ಮಾಡಬೇಕು. ಅಲ್ಲಿಂದ ನೀರು ಹೋಗುವಂಥದ್ದು ಹೋಗೋದಿಲ್ಲ. ಅಲ್ಲಿಂದ ನೀರು ಮೇಲೆ ಬಂದ ನೀರೆಲ್ಲ ಎಲ್ಲ ಗದ್ದೆಗೆ ಮತ್ತು ತೋಟಕ್ಕೆ ನುಗ್ತದೆ. ದಯವಿಟ್ಟು ಸಂಬಂಧಪಟ್ಟವರು ಅದನ್ನು ಆದಷ್ಟು ಬೇಗ ಸರಿಪಡಿಸಬೇಕಂತ ನನ್ನ ಮನವಿ ಮಾಡ್ತಾ ಇದ್ದೇನೆ.